ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಅವರ ಕಡೆಯಿಂದ ಹಾಟ್ ಪ್ರೋಮೋ ಹೊರಬಿದ್ದಿದೆ ಮತ್ತು ಬಹಳ ದಿನಗಳ ಬಳಿಕ ಹೊಸ ಮುಖಗಳು ಮತ್ತು ಹೊಸ ಜಗಳಗಳು ಕಾಣಿಸ್ತಿವೆ. ಇಲ್ಲಿ ರಿಷಾಗೌಡ ಮತ್ತು ಮಾಳುವಣ್ಣ ಇವರಿಬ್ಬರ ನಡುವೆ ದೊಡ್ಡ ಮಟ್ಟಕ್ಕೆ ಮಾತುಕತೆ, ಜಗಳ ನಡೆದುಕೊಂಡಿದೆ. ಯಾರು ಸರಿ, ಯಾರು ತಪ್ಪು, ಸಂಪೂರ್ಣ ವಿಷಯವನ್ನ ಡೀಟೇಲ್ ಆಗಿ ನೋಡೋಣ. ಪ್ರೋಮೋದಲ್ಲಿ ಕೇಳಿಸುತ್ತಿರುವ ಮೊದಲ ಡೈಲಾಗ್, ಡೇ ಒನ್ನಿಂದ ನನ್ನ ಜೊತೆ ಏನೋ ಪ್ರಾಬ್ಲಮ್ ಇದೆ ಅವರಿಗೆ. ಇದು ಕೇಳಿದರೆ ಕ್ಲಿಯರ್ ಆಗಿ ರಿಷಾ ಅವರು ತಮ್ಮ ಮೇಲೆ ಏನೋ ನೆಗೆಟಿವ್ ವೈಬ್ಸ್ ಇದೆ ಅಂತ ಅನುಭವ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಮಾಳು ಅಣ್ಣ ಅವರ ರಿಪ್ಲೈ ಕೂಡ ಸ್ಟ್ರಾಂಗ್, ನೀನು ಯಾಕೆ ಮಾತಾಡ್ತಿ, ಬೇಡ, ನಿನಗೆಲ್ಲ ಗೊತ್ತು ಅಂತ. ಈ ಮಾತುಗಳು ಸಾಮಾನ್ಯವಾಗಿ ಯಾರಿಗಾದರೂ ಟ್ರಿಗರ್ ಆಗೋ ಮಟ್ಟದ್ದು. ಹೀಗಾಗಿ ಜಗಳ ಸ್ಟಾರ್ಟ್ ಆಗುವುದು ಸರ್ವಸಾಧಾರಣ. ಪ್ರೋಮೋದಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತಿರುವ ಮಾತು, ಯಾವ ಆಟಿಟ್ಯೂಡ್ ಇದು, ಇದೆಲ್ಲ ನಿಮ್ಮ ಮನೆಯಲ್ಲಿ ಇಟ್ಕೋ. ಇಲ್ಲಿ ಮಾಳುವಣ್ಣ ಫ್ರಸ್ಟ್ರೇಷನ್ ಹೊರಹಾಕಿದಂತಿದೆ. ಆದರೆ ರಿಷಾ ಅವರು ಕೂಡ ತಕ್ಷಣ ರಿಯಾಕ್ಟ್ ಮಾಡಿ, ಮನೆಯೆಲ್ಲ ಮಾತಾಡಬೇಡ ಅಂದರೆ ನೀವೇ ಹೇಳ್ತೀರಲ್ಲ ಅಂತ ಕೌಂಟರ್ ನೀಡಿದ್ದಾರೆ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಅನಿಸ್ತಿದೆ. ಮಾತು ಒಂದೇ, ಆದರೆ ಇಬ್ಬರು ಅರ್ಥ ಮಾಡಿಕೊಂಡಿರೋ ಬೇರೆ. ಗೈಸ್, ನಿಮಗೆ ಗೊತ್ತು, ಪ್ರೋಮೋದಲ್ಲಿ ಯಾವ ಸೀನ್ ಬೇಕಾದರೂ ಎಡಿಟ್ ಮಾಡಿ ತೋರಿಸುತ್ತಾರೆ. ನಮಗೆ ತೋರಿಸೋದು ಕ್ಲ್ಯಾಶ್, ನೆಗೆಟಿವ್ ಆ್ಯಂಗಲ್, ಡ್ರಾಮಾ. ಆದರೆ ಆ್ಯಕ್ಚುಲಿ ಎಪಿಸೋಡ್ ನೋಡಿದರೆ ಸೀನ್ ಸ್ಟೈಲ್, ಕಂಟೆಕ್ಸ್ಟ್, ಟೋನ್ ಸಂಪೂರ್ಣ ಚೇಂಜ್ ಆಗಿರೋದು ಸಾಮಾನ್ಯ. ಹೀಗಾಗಿ ನಿಜಕ್ಕೂ ಯಾರ್ದು ತಪ್ಪು ಅನ್ನೋದು ಎಪಿಸೋಡ್ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮಾಳು ಅಣ್ಣ ಇವತ್ತು ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣಿಸ್ತಿದ್ದಾರೆ. ಏನೋ ಒಂದು ಪ್ರಾಕ್ಟಿಕಲ್ ವರ್ಡ್ ಅಂತೂ ಯೂಸ್ ಮಾಡಿದ್ದಾರೆ ಅಂತ ವಿವಾದ ಆಗುತ್ತಿದೆ. ನಾನು ನೋಡಿದಂತೆ ರಿಷಾ ಅವರು ಸಿಂಪಲ್ ಆಗಿ ಸ್ಮೈಲ್ ಮಾಡಿದಾಗ ಎಡಿಟಿಂಗ್ನಿಂದ ಅದು ಡೈರೆಕ್ಟ್ ಇನ್ಸಲ್ಟ್ ಥರ ತೋರಿಸಬಹುದು. ಒರಿಜಿನಲ್ ಕಂಟೆಕ್ಸೇ ಬೇರೆ ಆಗಿರಬಹುದು. ರಿಷಾ ಅವರು ಮಾತನಾಡುತ್ತಿದ್ದ ರೀತಿ ನೋಡಿದರೆ ಅವರು ಅಭಿ ಅವರ ಜೊತೆ ಡಿಸ್ಕಷನ್ ಮಾಡ್ತಾರೆ. ಅದರ ಅರ್ಥ ಅಭಿ ಈ ವಾರ ಕ್ಯಾಪ್ಟನ್ ಆಗಿರೋರು ಚಾನ್ಸಸ್ ತುಂಬ ಹೆಚ್ಚಿದೆ. ಕ್ಯಾಪ್ಟನ್ ಆಗಿದ್ದರೆ ಹೌಸ್ ಡಿಸಿಪ್ಲಿನ್, ರೂಲ್ ಎನ್ಫೋರ್ಸ್ಮೆಂಟ್ ಇವೆಲ್ಲಕ್ಕೂ ಮೊದಲಾಗಿ ಕ್ಲ್ಯಾಶ್ ಆಗೋದು ಕಾಮನ್. ನಮಗೆ ಗೊತ್ತಿರುವಂತೆ ರಿಷಾ ಸಾಮಾನ್ಯವಾಗಿ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರೋ ಟೈಪ್. ಆದರೆ ಕೆಲವು ಜನರಿಗೆ ಅವರ ಟಾಕ್, ಸ್ಟೈಲ್, ಆಟಿಟ್ಯೂಡ್ ಥರ ಫೀಲ್ ಆಗ್ಬೋದು. ಹೀಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಸಾಧ್ಯತೆ ಇದೆ. ಮುಂದೆ ಕೂಡ ಇದೇ ರೀತಿ ಕಂಪ್ಲೇಂಟ್ಸ್ ಮಾಡಿದರೆ, ಆದರೆ ಇಶ್ಯೂಸ್ ಒಂದೇ ಪ್ಯಾಟ್ರನ್ ಫಾಲೋ ಆಗೋ ಚಾನ್ಸಸ್ ಇರುತ್ತೆ. ಈ ಜಗಳ ಯಾರು ಆರಂಭಿಸಿದರು, ಯಾರು ಕ್ಯಾರಿ ಮಾಡಿದರು, ಯಾರು ಕರೆಕ್ಟ್ ಕಂಟೆಕ್ಸ್ ಕೊಡ್ತಾರೆ, ಇವು ನೋಡಿದರೆ ಮಾತ್ರ ಫೈನಲ್ ಜಡ್ಜ್ಮೆಂಟ್ ಬರುತ್ತೆ. ಪ್ರೋಮೋಗೆ ನಂಬಿಕೆ ಬೇಡ, ಎಪಿಸೋಡ್ ನೋಡಿದರೆ ಸ್ಟೋರಿ ಬೇರೆಯೇ ಇರುತ್ತೆ. ನಿಮಗೆ ಈ ಪ್ರೋಮೋ ನೋಡಿ ಏನು ಅನಿಸ್ತಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.